ಹಾಂ, ಹಲೋ ಅಮ್ಮ, ಹೇಳ್ರಿ.
ಒಂದು ರೆಕಾರ್ಡಿಂಗ್ ಕಳಿಸಿದ್ವಿ ನೋಡಿದ್ರಾ ಸರ್?
ಹಾಂ, ಈಗ ನೋಡ್ತಾ ಇದ್ದಮ್ಮ, ಒಂದು ಅರ್ಧ ನೋಡಿದೆ, ಇನ್ನು ನೋಡ್ತಾ ಇದ್ದೆ.
ಹೌದು ಸರ್, ಮೇಡಮ್ ಬಂದು ಭಾಳ ಹಿಂಸೆ ಕೊಡ್ತಾ ಇದ್ದಾಳೆ ಸರ್. ಈಗ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹ್ಞೂ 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 ಅಲ್ಲ.
ನೀವು ನೀವು ಹಾಕಿದ್ರಲ್ಲ ಅದನ್ನೆಲ್ಲ ಕೇಳಿದ್ವಿ ಸರ್. ನಿಮ್ಗೆ ಒಂದಕ್ಕೆ ಕೊಡೋಕ್ಕಾಗಲ್ಲ, ನಿಮ್ದು ಒಂದೇ ಸಂಘದವ್ರು ಹತ್ತು ಜನನೂ ಕೇಳಿಲ್ಲ, ನೀನು ಒಬ್ಬಳೇ ಯಾಕೆ ಇಷ್ಟೊಂದು ಮೂಗು ತೂರಿಸ್ತಾ ಇದೀಯ ನಮ್ಮದ್ರಾಗೆ, ಯಾರೂ ಪ್ರಶ್ನೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ. ಹ್ಞೂ ಹ್ಞೂ ಅಲ್ಲ, ಈಗ ನೀವು ಏನು ಈಗ ಅರವತ್ತು ಸಾವಿರ ನೀವು ಎಲ್ ಐ ಸಿದು ಅಮೌಂಟ್ ಕಟ್ಟಿದ್ದೀರಲ್ಲಮ್ಮ, ಅರವತ್ತು ಸಾವಿರ ಎಲ್ ಐ ಸಿ ಅಮೌಂಟನ್ನು ಅವ್ರು ಕಟ್ಟಿರ್ತಕ್ಕಂಥ ರಶೀದಿನಾದರೂ ಕೊಡು ಅಂತ ಹೇಳ್ರಲ್ಲ, ಅದು ಏನು ಕೊಟ್ಟಿಲ್ಲ ಅಂತಂದ್ರೆ ಯಾರಿಗೆ ಹೋಯ್ತು ಅದೆಲ್ಲ?
ಹ್ಞೂ ಸರ್. ಎಲ್ಲ ಆಫೀಸ್ನಾಗ ಐತಿ. ನಿನ್ನ ಸಾಲ ಇವತ್ತೇ ಕ್ಲೋಸ್ ಮಾಡು, ಮೂರು ಲಕ್ಷ ನಾಳೆನೇ ತಂದು ಕೊಡ್ತೀನಿ ಬಾಂಡನ್ನು ಅದನ್ನು.
ಒಂದು ನಿಮಿಷಮ್ಮ, ಸಾಲಕ್ಕೂ ಇದು ಎಲ್ ಐ ಸಿಗೂ ಸಂಬಂಧ ಇರಲ್ಲ. ನಾನೇನಾದರೂ ಎಲ್ ಐ ಸಿ ಕಟ್ಟಿದ್ದೀನಿ ಅಂತಂದರೆ ಅದಕ್ಕೆ ತಿಂಗಳ ತಿಂಗಳ ನಾನು ಈ ತಿಂಗಳು ನಾನು ರಿಸಿ ಎಲ್ ಐ ಸಿದು ಹತ್ತು ಸಾವಿರ ಕಟ್ಟಿದರೆ ನನಗೆ ಹತ್ತು ಸಾವಿರದ ನನಗೆ ರಿಸಿಪ್ಟ್ ಬರುತ್ತಮ್ಮ, ನನಗೆ ಎಲ್ ಐ ಸಿಯಿಂದ ಆಫೀಸಿಂದನೇ ಬರುತ್ತೆ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಹಾಗೆ ಅವ್ರಿಗೆ ಕೂಡ ಎಲ್ ಐ ಸಿ ಕಟ್ಟಿದರೆ ಆ ರಿಸಿಪ್ಟ್ ಬಂದಿರುತ್ತಲ್ಲಮ್ಮ, ರಿಸಿಪ್ಟ್ ಆದರೂ ಕೇಳ್ರಿ ಅಲ್ಲ. ಅವ್ರು ಅಕಸ್ಮಾತ್ ಕಟ್ಟಿಲ್ಲ ಅಂದ್ರೆ ಅದೇ ಅಮೌಂಟನ್ನು ಅಲ್ಲಿ ಕಟ್ಬೋದಲ್ವಾ? ಈಗ ಎಷ್ಟು ಕಟ್ಟಿದಿರಿ ತಿಂಗಳ ಹತ್ತು ಹತ್ತು ಸಾವಿರದಂಗೆ ಎಷ್ಟು ಸರಿ ಕಟ್ಟಿದಿರಿ ನೀವೀಗ?
ಸರ್, ಈಗ ಆರು ವರ್ಷನೂ ಹತ್ತು ಹತ್ತು ಸಾವಿರದಂಗೆ ಅರವತ್ತು ಸಾವಿರ ಮುಟ್ಟೈತಿ. ನಮ್ಮ ನಾನು ಸಾಲ ತಗೊಂಡಿದ್ದು.
ಹಾಂ, ಈಗ ಮತ್ತು ಅದು ಅರವತ್ತು ಸಾವಿರ ಮತ್ತೆ ಅದು ಕೇಳಿ ಅಲ್ಲ, ಅದು ಬಂದು ರಿಸಿಪ್ಟ್ ಆದರೂ ಬೇಕಲ್ವಾ?
ಹ್ಞೂ ಹ್ಞೂ ಆಫೀಸ್ನಾಗ ಐತೆ ಸರ್ ಅಂತ ಇದ್ದಾರೆ ಸರ್ ಅವರು.
ಅದನ್ನೇ ಕೊಡಿ ಅಂತೇಳಿ ತೋರಿಸಿ ಅಂತೇಳಿ ಅದನ್ನು.
ಈಗ ನೀನು ಇವತ್ತೇ ಕ್ಲಾ ಸಾಲ ಕ್ಲೋಸ್ ಮಾಡು, ತಗೊಂಬಂದು ನಿಮ್ಮ ಮನೆಗೆ ಕೊಡ್ತೀನಿ.
ಅಲ್ಲಲ್ಲ, ಈಗ ಒಂದು ನಿಮಿಷ, ಸಾಲ ಕ್ಲೋಸ್ ಮಾಡೋದಲ್ಲ, ಈ ನಾವು ಕಟ್ಟಿರ್ತಕ್ಕಂಥದ್ದಕ್ಕೆ ನೀವು ತೋರಿಸಿ ಅಂತ ಹೇಳ್ಬೇಕು ಅವರಿಗೆ.
ಹಾಂ ಹಾಂ ಸರ್.
ನೀವು ಕಟ್ಟ ನೀವು ಕಟ್ಟಿದ್ರೆ ಓಕೆ, ನೀವು ಅದನ್ನ ಕಟ್ಟಿಲ್ಲ ಅಂತಂದ್ರೆ ಅದನ್ನೇ ಇದಕ್ಕೆ ಅರವತ್ತು ಸಾವಿರ ನನಗೆ ಇದಕ್ಕೆ ಸಂಘಕ್ಕೆ ಹಾಕೊಳ್ತೀನಿ ಅಂತ ಹೇಳಿ ಅಲ್ಲ.
ಸರ್, ನಾನು ನಮ್ಮ ಮನೆಯವ್ರ ಹೆಸ್ರಿಗೆ ಬೇರೆ ಕಡೆಗೆ ಎಲ್ ಐ ಸಿ ಬಾಂಡ್ ಮಾಡ್ಸಿದ್ದೀನಿ ಸರ್, ಎಲ್ ಐ ಸಿನ.
ಹಾಂ,
ಅದು ಕಟ್ಟಿದ ಮೇಲೆ ಒಂದು ದೊಡ್ಡ ಪುಸ್ತಕನೇ ಬಂದೈತಿ. ಆಮೇಲೆ ವರ್ಷಕ್ಕೆ ಒಂದು ಸರ್ತಿ ಹನ್ನೊಂದು ಸಾವಿರದ ಚಿಲ್ಲರೆ ಕಟ್ತೀನಲ್ಲ, ವರ್ಷ ತಿಂಗಳ ಅದು ಅಲ್ಲ, ವರ್ಷ ಕಟ್ಟಿದ ಮೇಲೆ ರಿಸಿಪ್ಟು ಬರುತ್ತೆ, ಮೊಬೈಲಿಗೆ ಮೆಸೇಜು ಬರುತ್ತೆ.
ಹೌದಾ? ಮತ್ತು ಈ ಮತ್ತು ಇದು ಯಾಕೆ ಬರ್ತಾ ಇಲ್ಲ ಮತ್ತೆ ನಿಮಗೆ ಮೆಸೇಜ್? ಒಂದು ನಿಮಿಷ, ನಿಮಗೆ ಇದು ಮೆಸೇಜ್ ಏನಾದರೂ ಬರುತ್ತಾ?
ಇವ್ರದ್ದು ಮಾತ್ರ ಬರ್ತಾ ಇಲ್ಲ ಸರ್. ಹಾಂ ಸರ್. ಈ ಯಾವ ಮೆಸೇಜು ಇಲ್ಲ ಸರ್, ಏನೊಂದು ಇಲ್ಲ.
ಆಯಿತು ಆಯಿತು. ಆಮೇಲೆ ನೀವು ಕಟ್ಟಿರ್ತಕ್ಕಂಥದ್ದು ರಿಸಿಪ್ಟ್ ಏನಾದರೂ ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬಂದಿದೆ ಅಥವಾ ಇವ್ರು ಏನಾದರೂ ತಂದು ಕೊಟ್ಟಿದ್ದಾರಾ?
ಯಾವ ಇಲ್ಲ ಇಲ್ಲ ಸರ್, ಏ ಪೋಸ್ಟಿಗೆ ಏನೊಂದು ಬಂದಿಲ್ಲ ಸರ್.
ಹಾಗಾದರೆ ಆ ಎಲ್ ಐ ಸಿ ಯಾವುದು? ಆ ಎಲ್ ಐ ಸಿ ಫೇಕಾ ಅಥವಾ ರಿಯಲ್ಲಾ ಅಥವಾ ಯಾವ ರೀತಿಯಾಗಿದಂಥ L I C?
ಯಾವುದು ಏನೋ ಭಗವಂತ ಗೊತ್ತು ಸರ್.
L I C ಒಳಗಡೆ ಬೇರೆ ಬೇರೆ ರೀತಿ ಇದ್ದಾವಮ್ಮ.
ಸರ್ ಈಗ ಈಗ
ನಿಮಗೆ ಎಲ್ ಐ ಸಿ ಮಾಡಿಸ್ತೀವಿ, ನಿಮಗೆ ಇದು ಮಾ ನಿಮಗೆ ಅಮೌಂಟ್ ಬರುತ್ತೆ, ಇನ್ನೊಂದು ಮತ್ತೊಂದು ಕೆಲವೊಬ್ರು ಹೇಳ್ತಾರೆ. ಕೆಲವೊಂದು ಏನಂತಂದರೆ ಅವ್ರದ್ದೇ ಸಂಸ್ಥೆಗೆ ಯಾರಾದರೂ ಸತ್ತರೆ ನಿಮಗೆ ದುಡ್ಡು ಬರುವಂತಹ ಬದಲು ಅದೇ ಅವ್ರದ್ದೇ ಸಂಸ್ಥೆಗೆ ಹಣ ಹೋಗುತ್ತೆ.
ಹ್ಞೂ
ಆ ಥರದ ಎಲ್ ಐ ಸಿ ಬಾಂಡುಗಳು ಕೂಡ ಇದ್ದಾವೆ.
ಹ್ಞೂ ಸರ್, ಗೊತ್ತಿದೆ ಸರ್. ನಾ ಯಾಕಂದರೆ ನಮ್ಮೂರಾಗ ಐದಾರು ಜನ ಸತ್ತಿದ್ದಾರೆ ಸರ್, ಮಧ್ಯಾಕಯ್ಯ ಪಾಪ ಮಾಡಿಸ್ತಾರು.
ಹಾಂ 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 ಓಕೆ.
ಈಗ ಸತ್ತಿರೋರಿಗೆ ಅಮೌಂಟ್ ಈಗ ಎಲ್ಲ ಕಡೆ ಆಫೀ ಎಲ್ I C ಆಫೀಸೇ ದುಡ್ಡು ಬರುತ್ತೆ.
ಅವರು ಎಲ್ I C ಮಾಡಿಸಿದ್ರಮ್ಮ?
ಹ್ಞೂ ಸರ್, ಮಾಡಿ ಹೌದು ಮಾಡಿಸಿದ್ರು ಸರ್.
ಅವರು ಅವರು ಎಲ್ I C ಮಾಡಿಸಿದ್ರಮ್ಮ?
ಒಬ್ಬರು ಮೆಕ್ಕೆ ಮೆಕ್ಕೆಜೋಳ ಮುರಿಯಕ್ಕೆ ಹೋಗಿ ಬೇಗಾರ ಅಯ್ಯಮ್ಮ ಹಾವು ಕಡಿದು ಸಾಯ್ತು ಸರ್.
ಎಷ್ಟು ಜನ ಸತ್ತಿದ್ದಾರಮ್ಮ? ಓಕೆಮ್ಮ, ಓಕೆ.
ಈ ಮೊನ್ನೆ ಮೊನ್ನೆ ಒಂದು ಅಯ್ಯಪ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡಿ ಅದು ದೊಡ್ಡದು ಸಂಸ್ಥೆಗೆ ಅಡುಗೆ ಮಾಡಕ್ಕೆ ಹೋದಾಗ ಎಣ್ಣೆ ಬಾಂಡಿಗೆ ಬಿದ್ದು ಸತ್ತ ಸರ್.
ಹ್ಮ್ ಆಯ್ತು.
ಆಮೇಲೆ ಇನ್ನೊಂದು ಇಬ್ಬರು ಹಿಂಗೆ ಹಿಂಗೆ ಹಾರ್ಟ್ ಅಟ್ಯಾಕ್ ಒಬ್ಬರಾಗಿ ಕಾಯಿಲೆ ಒಬ್ಬರಾಗಿ ಒಟ್ಟು ನಾಲ್ವರು ಐದು ಜನ ಸತ್ತಿದ್ದಾರೆ ಸರ್. ಅವ್ರಿಗೆ ಒಂದು ರೂಪಾಯಿ ದುಡ್ಡು ಬಂದಿಲ್ಲ ಸರ್.
ಹ್ಮ್ ಒಂದ್ ರೂಪಾಯಿ ದುಡ್ಡು ಬಂದಿಲ್ಲಮ್ಮ. ಅವರು L I C ಕಟ್ತಾ ಇದ್ರಮ್ಮ?
I M ಅವರು ಸತ್ತ ಮೇಲೆ ಹ್ಞೂ ಸರ್ ಕಟ್ಟಿದೆ ಎಲ್ಲರೂ ಪ್ರತಿಯೊಬ್ಬರು ಎಲ್ ಐ ಸಿ ಮಾಡ್ಸ್ಯಾರ ಸರ್ ಈ ಊರಾಗ.
ಹ್ಮ್ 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 ಹ್ಮ್
ಯಾಕಂದ್ರೆ ಮೂರು ಲಕ್ಷ ಸಾಲ ಬೇಕು ಅಂದರೆ ಎಲ್ ಐ ಸಿ ಮಾಡಿಸ್ಬೋದು ಅಂತ ಹೇಳ್ಬಿಟ್ರಾ.
ಓಕೆ, ಆ ಮನೆಯವರು ಕುಟುಂಬಸ್ಥರು ಯಾರಾದರೂ ಹೋಗಿ ಕೇಳಿದ್ರ ಎಲ್ ಐ ಸಿ ನಾವು ಕಟ್ತಾ ಇದ್ದೀವಿ, ಇದ್ರದ್ದು ಹಣ ನಮಗೆ ಬರಬೇಕು ಅಂತ ಹೇಳಿ ಯಾರಾದರೂ ಕೇಳಿದ್ರ ಅವ್ರ ಮನೆಯವರು ಹೋಗಿ?
ಹ್ಞೂ ಸರ್. ಪಾಪ ಅವ್ರಿಗೇನು ಗೊತ್ತೇ ಇಲ್ಲ ಸರ್, ಯಾರು ಏನು ಕೇಳಲೇ ಇಲ್ಲ. ಈ ಅವ್ರು ಸತ್ತ ಮೇಲೆ ಅಲ್ಲಿ ಸಾಲ ಕ್ಲಿಯರ್ ಆಗ್ಬೇಕಾಗಿತ್ತಲ್ಲ ಸರ್, ಈಗಲೂ ಕಟ್ತಾ ಇದ್ದಾರೆ ಆ ದುಡ್ಡು.
ಹ್ಮ್ ಹೌದು, ಎಲ್ I C ಅಲ್ಲ, ಎಲ್ ಐ ಸಿ ಮತ್ತೆ ಬಾಂಡ್ ಮೇಲೆ ಅವ್ರು ಕೊಡ್ತಿ ಕೊಡ್ತೀವಿ ಅಂತ ಹೇಳೋದಲ್ವಾ?
ಹ್ಞೂ ಸರ್.
ಅಲ್ಲಮ್ಮ, ಎಲ್ ಐ ಸಿ ಬಾಂಡ್ ಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ, ಹಂಗೆ ಕೊಡ್ತೀವಿ ಅಂತ ಹೇಳ್ತಾರೆ ಅವರು.
ಎಲ್ ಐ ಸಿ ಮಾಡ್ಸಿದ್ರೆ ಮಾತ್ರ ಮೂರು ಲಕ್ಷ ಲೋನು, ಇಲ್ಲ ಅಂದ್ರೆ ಒಂದೇ ಲಕ್ಷನೇ ಲೋನು.
ಹೌದಲ್ವಾ? ಹಾಗಾದ್ರೆ ಎಲ್ I C ಮಾಡಿಸಿದ ಮೇಲೆ ಮತ್ತೆ ಈಗ ಅವ್ರ ಸಾಲ ಮನ್ನಾ ಆಗ್ಬೇಕಂತಂದು ಅವ್ರು ಏನು ಮತ್ತೆ ಕುಟುಂಬಸ್ಥರು ಯಾರು ಕೇಳಿಲ್ವಾ?
ಹ್ಞೂ ಸರ್. ಪಾಪ ಯಾರಿಗೆ ಗೊತ್ತೈತೆ ಸರ್ ಇದು, ಇದ್ರ ಮಾಹಿತಿನೇ ಯಾರಿಗೂ ಗೊತ್ತಿಲ್ಲ ಬಿಡು. ನಮ್ಮ ಹೆಣ್ಮಕ್ಳು ಕಟ್ಟಿದ್ರು, ಅವ್ರು ಸತ್ತರು ಸರಿ ಹೋತು ಅಂದ್ರೆ ಕೈ ಅವ್ರು ಇನ್ನೂ ಸಾಲ ಕಟ್ತಾ ಇದ್ದಾರೆ ಹೆಂಡ್ತಿದು.
ಸಾಲ ಕಟ್ತಾ ಇದ್ದಾರೆ.
ಹೌದು ಸರ್.
ಹಾಗಾದ್ರೆ ಆ ಎಲ್ ಐ ಸಿ ನಿಮಗೆ ಹಣ ಬರುವಂತದ್ದು, ನೀವು ಕಟ್ಟಿರ್ತಕ್ಕಂಥ ಹಣ ಬರುವಂತದ್ದು, ಅಥವಾ ಯಾರಾದರೂ ಸತ್ರೆ ಹಣ ಬರುವಂತದ್ದು, ಆ ತರದ ಎಲ್ ಐ ಸಿ ಅವ್ರು ಮಾಡಿಲ್ಲ. ನಿಮಗೆ ಒಂದಿಷ್ಟು ಸುಳ್ಳು ಹೇಳಿ ಅವರು ಬೇರೆ ತರನಾದಂತಹ ಎಲ್ ಐ ಸಿ ಮಾಡಿಸಿರ್ತಾರೆ. ಅವ್ರು ಮಾಡಿಸಿದ್ರೆ ಅಲ್ಲ, ಅವ್ರು ಏನಾದರೂ ಒಂದು ವೇಳೆ ಎಲ್ ಐ ಸಿ ಮಾಡಿದ್ರೆ ಯಾರಾದರೂ ಸತ್ರೆ ಅವ್ರ ಸಂಸ್ಥೆಗೆ ಹಣ ಹೋಗುತ್ತೆ.
ಹ್ಞೂ ಸರ್.
ಆ ರೀತಿಯಾದಂತಹ ಒಂದು ಎಲ್ ಐ ಸಿಯನ್ನು ಮಾಡಿಸ್ಕೊಂಡಿರ್ತಾರೆ. ಇದು ನನ್ನ ಅನಿಸಿಕೆ ಮತ್ತು ಅನುಭವದ ಪ್ರಕಾರ. ಯಾಕಂದ್ರೆ ಕೆಲವೊಂದಿಷ್ಟು ಹೀಗೆ ಆಗಿವೆ.
ಈಗ ಹೌದು ಸರ್, ನಮ್ಮೂರಾಗೆ ಇಷ್ಟು ಜನ ಐದು ಜನ ಸತ್ತಿದ್ದಾರಲ್ಲ ಸರ್, ಒಬ್ಬರಿಗೂ ಅಮೌಂಟ್ ಬಂದಿಲ್ಲ, ಅಲ್ಲಿ ಕಟ್ಟಾಗಿಲ್ಲ, ಇನ್ನೂ ಕಟ್ತಾ ಇದ್ದಾರೆ ಸರ್.
ಬರ್ಬೇಕಲ್ರಿ. ಅಲ್ಲಮ್ಮ, ಒಂದ್ ನಿಮಿಷ, ನಾವೇನಾದ್ರೂ ಎಲ್ ಐ ಸಿ ಕಟ್ಸಿ ಕಟ್ಟಿದ್ರೆ ನಮಗೆ ಬ ನಾವು ಹೋಗ್ಲಿ, ನಮಗೆ ಡಬಲ್ ಅಮೌಂಟ್ ಬೇಡ, ಈ ಬ ನಾವು ಕಟ್ಟಿರ್ತಕ್ಕಂಥ ಅಮೌಂಟ್ ಆದ್ರೂ ಬರುತ್ತೆ. ಒಂದು ಆ ಸಾಲನ ಮನ್ನಾ ಆಗಿ ಹೋಗ್ಬಿಡ್ತವೆ. ಕೆಲವೊಂದು ಫೈನಾನ್ಸ್ಗಳಲ್ಲಿ ಇನ್ಸೂರೆನ್ಸ್ ಮಾಡಿಸಿದ್ರೆ ಸತ್ರೆ ಆ ಫೈನಾನ್ಸೇ ಮನ್ನಾ ಆಗುತ್ತಂತೆ. ಇವ್ರದ್ರಲ್ಲಿ ಯಾಕೆ ಇದಾಗ್ತಾ ಇಲ್ಲ?
ಇಲ್ಲ ಸರ್, ಆಗಿಲ್ಲ ಯಾರ್ದನ್ನು ಸಾಲ ಮನ್ನಾ.
ಅಮ್ಮ, ಒಂದು ಕೆಲಸ ಮಾಡಿ, ಒಂದು ಕೆಲಸ ಮಾಡಿ ಅಮ್ಮ, ನಿಮ್ಮ L I C bond ಅಥವಾ ನೀವು ಎಲ್ ಐ ಸಿ ಬಾಂಡ್ ಅವ್ರಿಗೆ ಬೇಕಾದ್ರೆ ಜೆರಾಕ್ಸ್ ಕೊಡಿ ಅಂತ ಹೇಳಿ ಅಮ್ಮ.
ಹ್ಞೂ sir. ಹ್ಞೂ ಸರ್.
ಒರಿಜಿನಲ್ ಕೊಡಬೇಡ್ರಿ ನಮ್ಗೆ ಎಲ್ ಐ ಸಿ ಬಾ ಜೆರಾಕ್ಸು, ಆಮೇಲೆ ತಿಂಗಳ ತಿಂಗಳ ಏನು ರಸೀದಿ ಕಟ್ಟಿದ್ದೀರಲ್ಲ ಅವನ್ನೆಲ್ಲ ಜೆರಾಕ್ಸ್ ಕೊಡಿ ಅಂತ ಹೇಳಿ ಅವ್ರಿಗೆ. ಕೊಡೋವರೆಗೂ ನಾವು ಕ ವರ್ಷಕ್ಕೆ ಒಂದ್ಸರಿ ಕಟ್ಟಿದ್ದೀರಲ್ಲ, ನೀವು ಎಷ್ಟು ತಿಂಗಳು ಕಟ್ಟಿದ್ರಿ ಅವು ಜೆರಾಕ್ಸ್ ಕೊಡ್ರಿ.
ತಿಂಗಳ ಅಲ್ಲ ಸರ್, ವರ್ಷಕ್ಕೆ ಒಂದು ಸಲ ಕಟ್ತೀವಿ ಹತ್ತು ಸಾವಿರ. ಹಾಂ ಸರ್.
ಇದು ನಮಗೆ ಇದು ಸತ್ಯ, ನೀವು ನಮ್ಮ ಎಲ್ ಐ ಸಿ ದುರುಪಯೋಗ ಆಗಿಲ್ಲ, ಇದು ಎಲ್ಲಿಯೂ ಹಣ ದುರುಪಯೋಗ ಆಗಿಲ್ಲ, ಇದು ವೇಸ್ಟ್ ಆಗಿಲ್ಲ ಅನ್ನೋದು ನಮಗೆ ಕಾಯಂ ಆದ್ರೆ ನಾವು ಕಟ್ತೀವಿ, ಇಲ್ಲಾಂದ್ರೆ ಕಟ್ಟಲ್ಲ ಅಂತ ಮುಲಾಜಿಲ್ದಂಗೆ ಹೇಳಿ ಅಮ್ಮ. ಅವ್ರು ಕಟ್ಟಿ ಅವ್ರು ಕಟ್ಟಿದ್ರೆ ಸರಿ ಅಮ್ಮ, ಅದು ಯಾವುದು ನಿಜವಾದಂಥ ಎಲ್ I C ಕಟ್ಟಿದ್ರೆ.
ಈಗ ನಿಮ್ಮ ಸದಸ್ಯರ ಹತ್ತು ಜನನ ಕೇಳೋಕ್ಕೂ ಸದಸ್ಯರು ನೀನು ಒಬ್ಬಳಿಗೆ ಕೊಡಲ್ಲ ನಾವು.
ನೋಡಮ್ಮ, ಒಂದ್ ನಿಮಿಷ ಅಮ್ಮ, ಇನ್ನೊಬ್ರದ್ದು ಯಾಕಮ್ಮ, ಒಂದ್ ನಿಮಿಷ, ನೀವು ತಗೊಂಡ್ರದು ಹೌದಲ್ವಾ, ನೀವು ಕೇಳ್ತೀರಿ, ಇನ್ನೊಬ್ರದ್ದು ಎದಕ್ಕೆ ಬೇಡ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ.
ಒಂದು ಆಮೇಲೆ ಹೇಳ್ತೀನಿ ಕೇಳ್ರಮ್ಮ.
ಹಾಂ ಸರ್.
ಈಗ ಅವ್ ಅವ್ರು ಕೊಟ್ಟಿದ್ದಾರಾ, ಬ್ಯಾಂಕ್ನವ್ರು ಕೊಟ್ಟಿದ್ದಾರೆ?
ಸರ್, ಬ್ಯಾಂಕ್ನ ಈ ಯಾವ ಬ್ಯಾಂಕಿಂದ ದುಡ್ಡು ಬಂತಂದ್ರೆ ನನ್ನ ಅಕೌಂಟಿಗೆ ಬಿದ್ದಿದ್ದು ಕೆನರಾ, ಇದು ಕೆನರಾ ಬ್ಯಾಂಕಿಗೆ ಸರ್.
ಕೆನರಾ ಬ್ಯಾಂಕ್, ಕೆನರಾ ಬ್ಯಾಂಕ್ನವ್ರು ಬರ್ಬೇಕು, ಇವ್ರು ಯಾಕೆ ಬರ್ತಿದ್ದಾರೆ ಹಂಗಾದ್ರೆ?
ಆಮೇಲೆ ಅಮೌಂಟ್ ಕೊಟ್ಟದ್ದು ಯಾರಂದ್ರೆ ಬರೋಡಾ ಬ್ಯಾಂಕ್ ಅಂತ ಹೇಳಿದ್ರು ಸರ್ ಹೋದ ದಿವಸ.
ಹಾಂ ಅಮ್ಮ, ಅಲ್ಲಮ್ಮ, ಕೆನರಾ ಬ್ಯಾಂಕಿಗೆ ಅಮೌಂಟ್ ಬಂದರೆ ಕೆನರಾ ಬ್ಯಾಂಕಿಂದ ಆಗಿರುತ್ತೆ, ಬರೋಡಾ ಬ್ಯಾಂಕಿಂದ ಆಗಿರಲ್ಲ.
ಏ ಅವ್ರು ಒಂಥರ ಅವರು.
ಒಂದು ಅಮ್ಮ ನೋಡಮ್ಮ, ಕೆನರಾ ಬ್ಯಾಂಕಿಗೆ ಅಮೌಂಟ್ ಬಂದಿದೆಯಲ್ಲ, ಆ ಕೆನರಾ ಬ್ಯಾಂಕ್ನವ್ರು ಕೇಳ್ಬೇಕು, ಇವ್ರು ಯಾಕೆ ಕೇಳ್ತಾರೆ ಹಾಗಾದ್ರೆ ಅಮೌಂಟನ್ನು?
ಹ್ಞೂ ಸರ್. ಈಗ ನಾನಾಗಿ ಸಾಲ ಬರೀತಿ, ನೀನಾಗಿ ನಿನಗೆ ದುಡ್ಡು ಕೊಟ್ಟರು ಸಾಲ.
ಹಾಂ, ಮತ್ತೆ ಅಲ್ಲಮ್ಮ, ಸೇವೆ ಅಂತ ಹೆಂಗಾಗುತ್ತೆ? ಇವ್ರು ಕಮಿಷನ್ ತೊಗೊಳ್ಳೋದನ್ನ ಸೇವೆ ಅಂತ ಹೆಂಗೆ ಅನ್ನೋಕ್ಕಾಗುತ್ತೆ?
ಈಗ ಅಯ್ಯಮ್ಮ ಹೇಳ್ತಾ ಇದ್ದಾಳೆ ನಿನ್ನ ಇಚ್ಛೆ ನಾನು ಸಾಲ.
ಹಾಂ, five point two five percent commission ತೊಗೊಳ್ತಾರೆ, ಮತ್ತು ಅದನ್ನ ಸೇವೆ ಅಂತ ಅದು ಹೆಂಗಾಗುತ್ತೆ ಇವರಿಗೆ? ಸೇವೆ ಅಲ್ಲ, ಯಾವುದೂ ಅಲ್ಲಮ್ಮ. ಈಗ ನೀವು ನೋಡಿ, ಆಮೇಲೆ ಯಾಕಂದರೆ ಮೊನ್ನೆ ನೀವು ಹೇಳಿದ್ರಿ ನನಗೆ, ಕ್ಲೀನಾಗಿ ಹೇಳಿದ್ರಿ, ಸಾರ್ ನಾವು ಕಟ್ಟೋದಕ್ಕಿಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಸರ್.
ನಾನು ನಿಮಗೆ ಕ್ವಶನ್ ಕೇಳಿದೆ, ನೀವು ತಗೊಂಡಿರೋದ್ಮೇಲೆ ಕಟ್ಟಬೇಕಮ್ಮ ಅಂತ ಕೇಳಿದೆ ನಿಮಗೆ, ಹೌದಾ?
ಹ್ಞೂ ಸರ್. ಇಲ್ಲ ಅಂತ ಯಾವ ಕಾರಣಕ್ಕೂ ಅನ್ನಲ್ಲ ಸರ್ ನಾವು.
ಅದಕ್ಕೆ ನೀವೇನಂದ್ರಿ? ನೀ ನೀವೇನಂದ್ರಿ ಅದಕ್ಕೆ? ಇಲ್ಲ ಸರ್, ಈಗ ತೋರಿಸ್ಕೊಂಬಂದು ಎರಡು ಸಾರಿ ನನ್ನ ಗಂಡನ್ನ ತೋರಿಸಿದ್ದೀವಿ, ಹಾಗಾಗಿ ನಾವೀಗ ಒಂದು ಸುಮಾರು <coughs> ಒಂದು ಮೂರುವರೆ ಲಕ್ಷ ನಾವು ಸಾಲ ಮಾಡಿದ್ದೀವಿ, ಹಂಗಾಗಿ ನಮಗೆ ಕಟ್ಟಕ್ಕೆ ಆಗ್ತಾ ಇಲ್ಲ ಅಂತಂದು ಹೇಳಿದ್ರಿ. ಈಗ ಹೋಟ್ಲ್ ಹಾಕಿದ್ರೆ ನಮ್ಮ ಜೀವನ ಅಂತದ್ದು, ಹೋಟ್ಲ್ ಹಾಕೋಕ್ಕೂ ನಾವು ಫೈನಾನ್ಸ್ ತೊಗೋಬೇಕು ಅಂತ ಹೇಳಿದ್ರಿ.
ಹ್ಞೂ ಸರ್.
ಹಂಗಿದ್ದಾಗ ಮತ್ತು ಅವರು ತಡ್ಕೊಳ್ಳೇಬೇಕು. ದಿನನಿತ್ಯ ಪ್ರತಿ ದಿವಸ ಬಂದು ಕಿರುಕುಳ ಕೊಟ್ಟರೆ ನೀವು ಒಂದೇ ಮಾತು ಹೇಳಿಮ್ಮ, ನಮಗೆ ಎಲ್ ಐ ಸಿ ಕಟ್ಟಿರ್ತಕ್ಕಂತಹ ರಸೀದಿ ಕೊಡಿ, ಇವೆಲ್ಲವೂ ಕೊಡಿ, ಹಂಗಾದ್ರೆ ಮಾತ್ರ ಕಟ್ತೀವಿ, ಇಲ್ಲ ಅಂತಂದ್ರೆ ನಾವು ಅಲ್ಲಿವರೆಗೆ ಕಟ್ಟಲ್ಲ ಅಂತೇಳಿ.
ಏನು ಮಾಡ್ಬೇಕಂತ ಗೊತ್ತಾಗ್ತಾ ಅಲ್ಲ ಸರ್.
ನನಗೆ ನನಗೇನು ಇದ್ರಾಗ ಬಂದ ಬಂದ ಬಂದಾಗ ಫೋನ್ ಮಾಡಿ ಕೊಡಿ ಅಮ್ಮ.
ನಮ್ಮ ಸರ್ ನಮ್ಮದು ಹೊಲ ಇಲ್ಲ, ಮನೆ ಇಲ್ಲ, ಒಂದು ರೇಷನ್ ಕಾರ್ಡು ಇಲ್ಲ, ಯಾತದ್ದು ಇಲ್ಲ. ನಾನು ನಮ್ಮ ತಾಯಿ ಮನೆಗೆ ಇದ್ದೀವಿ, ನಾನು ನನ್ನ ಗಂಡ ನನ್ನ ಮಗ.
ಹ್ಞೂ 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 ಹೌದು ಹೌದಮ್ಮ, ಹೌದು
ಇಷ್ಟು ಕಷ್ಟ ಇದ್ದರೂ ನಾನು ಒಂದು ಹೋಟ್ಲು ಅಂಗಡಿ ಅಂತ ಮಾಡಿದ್ದು ಸಹ ಅದರಲ್ಲಿ ಬಂದ ಮೇಲೆ ಈ ಎಲ್ಲ ಬರೀ ನನಗೆ ಆಸ್ಪತ್ರೆಗೆ ದುಡ್ಡು ಇಡೋಂಥದ್ದು ಆಗೈತಿ. ಆ ಕಡೆಯಿಂದ ಧರ್ಮಸ್ಥಳ ಸಂಘದಿಂದ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ ಸರ್.
ಹೌದೌದು.
ಕೈಲಿದ್ದ ಹೋಗೈತೆ ಹೊರ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಲಕ್ಷಕ್ಕೆ ಮೂರು ಸಾವಿರ ರೂಪಾಯಿ ಪಿ ಆರ್ ಕೆ ಅಂತ ಮುರ್ಕೊಂತಾರೆ ಸರ್. ವರ್ಷ ವರ್ಷ ಪಿ ಆರ್ ಕೆ ಕೊಡ್ಬೇಕೇನು ಸರ್ ಅವ್ರಿಗೆ?
ಹೌದಾ? ಹಂಗಾದ್ರೆ ಒಂದು ಕೆಲಸ ಮಾಡಿ, ಆ ಪಿ ಆರ್ ಕೆದು ಇದನ್ನ ಕೇಳಿ, ನಾನೊಂದು ನಿಮಗೆ ಕಳಿಸಿದ್ದೆ ನೋಡಿ, ಅದು ಅದರಲ್ಲಿ ಇದೆ ನೋಡಿ, ಅದರಲ್ಲಿ.
ಹ್ಞೂ ಸರ್. ಹ್ಞೂ ಸರ್, ಇದಾವೆ, ಎಲ್ಲ ಇದಾವೆ ಸರ್.
ಹಾಂ, ಪಿ ಆರ್ ಕೆ ಬಾಂಡ್ ಕೇಳಿ ಹಾಗಾದರೆ.
ಹ್ಞೂ ಸರ್.
ಈಗ ಪ್ರತಿ ವರ್ಷ ಮೂರು ಸಾವಿರ ರೂಪಾಯಿ ಮುರ್ಕೊಂತಾರಲ್ಲ, ಪಿ ಆರ್ ಕೆ ಬಾಂಡ್ ಕೇಳಿ ಅವ್ರ ಹತ್ರ.
ಈಗ ನನ್ನ ಮೂರು ಲಕ್ಷಕ್ಕೆ ಒಂಬತ್ತು ಸಾವಿರ ರೂಪಾಯಿ ಮುರ್ಕೊಂಡಿದ್ರು ಸರ್ ಸ್ಟಾರ್ಟಿಂಗ್ ನನಗೆ ಅಮೌಂಟ್ ಕೊಡೋಕಾರ, ಅದ್ರಾಗೆ ಎಲ್ಲ ಮುರಿದೇ ಕೊಟ್ಟಿದ್ರು.
ಮತ್ತು ಹಂಗಾದ್ರೆ ಅಮ್ಮ ಪಿ ಆರ್ ಕೆ ಬಾಂಡ್ ಕೇಳಿ ಅಮ್ಮ. ಹಂಗಾದ್ರೆ ನೀವು ಕಟ್ಟಿರ್ತಕ್ಕಂಥದ್ದು ಬಾಂಡ್ ಕೇಳಿ, ನಾವು ಕಟ್ಟಿರ್ತಕ್ಕಂಥದ್ದು ಕೊಡಿ ಸ್ವಾಮಿ ಅಂತ ಕೇಳಿ.
ಹ್ಞೂ ಸರ್.
ಅವ್ರು ನೀವು ಹೆಂಗೆ ಸಾಲ ಕೊಟ್ಟಾಗ ನೀವು ಬಂದು ವಸೂಲಿ ಮಾಡ್ತೀರಲ್ವಾ, ಹಂಗೇನೆ ನಾವು ಕೂಡ ನಾವು ಕಟ್ಟಿರ್ತಕ್ಕಂಥದ್ದು ಕೇಳ್ತಾ ಇದ್ದೀವಿ ಅಂತಂದು ಕೇಳಿ. ನೀವು ಕಟ್ಟಕ್ಕಿಲ್ಲ ಅಂತ ಇಲ್ಲ, ಏನೂ ಇಲ್ಲ.
ಹ್ಞೂ ಸರ್.
ಮತ್ತು ಈಗ ಯಾರ ಎಲ್ಲರೂ ಮನೆಯಲ್ಲಿ ಪ್ರಾಬ್ಲಮ್ ಇದ್ದಿದ್ದೆ, ಆರೋಗ್ಯ ಸಮಸ್ಯೆ ಇದ್ದಿದ್ದೆ, ಹಿಂಗೆ ಹಿಂಗಾದಾಗ ಅವರು ತಡ್ಕೋಬೇಕಾಗುತ್ತೆ, ಓಕೆನಾ? ಅವರು ಕಿರುಕುಳ ಕೊಡಬಾರ್ದು.
ಹ್ಞೂ ಸರ್.
ಅಕಸ್ಮಾತ್ ಒಂದು ವೇಳೆ ಕಿರುಕುಳ ಕೊಟ್ಟರೆ ನಮಗೆ ಬ್ಯಾಂಕ್ ಅವ್ರು ಹಾಕಿದ್ರೆ ನಾವು ಬ್ಯಾಂಕ್ನ ಬ್ಯಾಂಕ್ನಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ.
ಹ್ಞೂ ಸರ್.
ಅಮ್ಮ, ನಾನು ಕೂಡ ಧರ್ಮಸ್ಥಳ ಸಂಘ ತಗೊಂಡಿದ್ದೇನೆ, ಹೌದಮ್ಮ?
ಹ್ಞೂ ಸರ್. ಹ್ಞೂ.
ಹಂಗಂತೇಳಿ ನಾನು ನನಗೆ ದಿನನಿತ್ಯ ಕಿರುಕುಳ ಕೊಟ್ಟು ಒಂದು ಸಾಯ ಲೆವೆಲ್ಲಿಗೆ ಹೋಗುವಂಥ ಪರಿಸ್ಥಿತಿವರೆಗೂ ಕಿರುಕುಳ ಯಾವುದೇ ಮನುಷ್ಯನಿಗೆ ಕೊಡಬಾರ್ದು. ಈಗ ಎಷ್ಟೊಂದು ಉದಾಹರಣೆ ನಡೆದವಮ್ಮ, ಭಾಳ ಜನ ಹೇಳ್ತಾರೆ ಇಲ್ಲ ನಾವು ಅದರಿಂದ ಒಂದಿಷ್ಟು ನಮಗೆ ಅನುಕೂಲ ಆಗಿದೆ ಅಂತ. ಅನುಕೂಲ ಆಯಿತು, ಓಕೆ, ಆದರೆ ಹೌದು ಹೌದಮ್ಮ, ಹೌದು, ಇದು ಯಾರೋ ಒಬ್ರಿಗೆ ಆಗಿರ್ಬೋದಮ್ಮ, ಹೌದು ಹೌದಮ್ಮ, ನಿಜಮ್ಮ.
ಇಲ್ಲ ಇಲ್ಲ ಸರ್, ದೇವರಾಣೆ ಯಾರಿಗೂ ಅನುಕೂಲ ಆಗಿಲ್ಲ ಸರ್. ಏನು ಎಲ್ಲ ನೆಲ ಎತ್ತೇ ಹೋಗಿರೋದು. ಹ್ಞೂ ಸರ್.
ಯಾಕಂದ್ರೆ ಅಷ್ಟೊಂದು ಈಗ ತಿಂಗಳಿಗೆ ಕಟ್ತಕ್ಕಂಥದ್ದು ತಿಂಗಳ ತಿಂಗಳ ಕಟ್ತಕ್ಕಂಥದ್ದು ವಾರ ವಾರ ಕಟ್ಸ್ಕೊಳ್ತಾರೆ ಇವರು.
ವಾರ ವಾರ ಕಟ್ಟೋಕಂದ್ರೆ ಎಲ್ಲಿಂದ ಎಲ್ಲಿಂದ ಬರ್ತದೆ ಸರ್? ವಾರ ಎಲ್ಲಿಂದ ಬರ್ತದೆ ಸರ್?
ಅಮ್ಮ ನೋಡಿ, ನೀವು ಬ್ಯಾಂಕಲ್ಲಿ ಹೋಗಿ ತಿಂಗಳ ಕೊಡ್ತಾರೆ, ತಿಂಗಳ ಅದು ನೀವು ಬೇಕಾದ್ರೆ ಸ್ಟೇಟ್ಮೆಂಟ್ ತೆಗ್ಸಿ, ಅವ್ರು ತಿಂಗಳ ಕಟ್ಟಿರ್ತಾರೆ ಅದನ್ನ.
ಹ್ಞೂ ಸರ್.
ಇವ್ರು ಇಲ್ಲಿ ವಾರ ವಾರ ವಸೂಲಿ ಮಾಡ್ತಾರೆ.
ವಸೂಲಿ ಮಾಡ್ತಾ ಇದ್ದಾರೆ ಸರ್.
ಹಾಂ, ಅದು ಬುಕ್ಕಲ್ಲಿ ಬರ್ಸ್ಕೊಳ್ತಾರೆ.
ಇದು ಇದು ಯಾರಿಗೂ ಇದ್ರ ಇದು ಇದರಲ್ಲಿ ಸಾಲ ಮಾಡಿದವರು ಸರ್, ಇದರಲ್ಲಿ ಸಾಲ ಮಾಡಿದವ್ರು ಯಾರೂ ಉದ್ಧಾರ ಆಗಿಲ್ಲ ಸರ್.
ಅದು ಬುಕ್ಕದು ಯಾವುದು ಉಳಿತಾಯ ಖಾತೆ ಅನ್ನಲ್ಲಮ್ಮ ಬುಕ್ಕನ್ನು.
ಎಲ್ಲೇ ಬರ್ಕೊಡಂದ್ರೆ ಬರ್ಕೊಡ್ತೀನಿ ನಾನು.
ಹೌದಮ್ಮ, ಹೌದು. ಇಲ್ಲ, ಯಾರೋ ಒಬ್ರು ಅಲ್ಲ ಆಗಿರ್ಬೋದಮ್ಮ, ಯಾರೋ ಒಬ್ರು ಆಗಿರ್ಬೋದು, ಒಬ್ರು ಇಬ್ರು ಆಗಿರ್ಬೋದು.
ಯಾಕಂದ್ರೆ ನಾನು ವಾರ ವಾರ ಕಟ್ಟಿದ್ದಾಳೆ, ನನಗೆ ಗೊತ್ತೈತೆ ಸರ್. ಏ ಬಿಡಿರಿ, ಹಂಗಲ್ಲ ಸರ್.
ಅಲ್ಲಲ್ಲ, ಹಂಗ ಅದು ಹಂಗೆ ಅನ್ಕೊಳ್ಳೋಣಮ್ಮ.
ಈಗ ಅಯ್ಯಮ್ಮರಿಗೆ ಸಾಲ ಇರಲ್ಲಲ್ಲ ಸರ್, ಅವರು ಉದ್ಧಾರ ಆಗಿರ್ಬೋದು ಮೋಸ್ಟ್ಲಿ. ಅದ್ರ ಬಂಡವಾಳ ಅದಕ್ಕೆ ಹಾಕಿ ಬೇರೆ ಕಡೆಗೆ ಎಲ್ಲಿ ಕಟ್ಟಂಗಿರಲ್ಲ ಅವರು.
ಹಾಂ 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 ಹಾಂ
ಈಗ ನಾವು ಇದ್ರಾಗೆ ಮಾಡಬೇಕು, ಇದ್ರಾಗೆ ತಿನ್ನಬೇಕು. ಯಾಕಂದ್ರೆ ನಮ್ದು ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಹೊಲ್ದಾಗ ಬರ್ತದಪ್ಪ ಅನ್ನಂಗಿಲ್ಲ.
ಹಾಂ ಅಮ್ಮ, ಒಂದು ನೋಡಿ, ಈಗ ಕಟ್ಟುವಂಥ ಮನಸ್ಥಿತಿ ಇದ್ದರೆ ಓಕೆ, ಕಟ್ಟುವಂಥ ಮನಸ್ಥಿತಿ ಇಲ್ಲ ಅಂದ್ರೆ ಮೊದಲೇ ಕೊಡಬಾರ್ದಾಗಿತ್ತಲ್ಲ, ಮೊದಲೇ ಕೊಡಬಾರ್ದಾಗಿತ್ತಲ್ವಮ್ಮ?
ಹ್ಞೂ ಸರ್. ಹ್ಞೂ ಸರ್. ಮತ್ತೆ ಹೌದು ಸರ್. ಈಗ
ನಿಮಗೆ ಕಟ್ಟಕ್ಕಾಗಲ್ಲ ಅಂದ್ರೆ ಮೊದಲೇ ಕೊಡಬಾರ್ದಾಗಿತ್ತಲ್ಲ.
ಈಗ ನಾನು ಐವತ್ತು ಸಾವಿರ ಕಟ್ಟಿದ್ದು
ಇವ್ರು ಏನು ಹೇಳ್ತಾರೆ, ನಾವು ಏನು ಇಲ್ಲದೆ ಕೊಡ್ತೀವಿ, ನಾವೇನು ಇಲ್ಲದೆ ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ನೀವೇನು ಇಲ್ಲದೆ ಕೊಟ್ಟರೆ ಅವ್ರನ್ನ ಸಾಯ್ಸಕ್ಕೆ ಕೊಡ್ತೀರಾ ಅವ್ರನ್ನ?
ಅಲ್ಲ ಸರ್, ನಾನು ಐವತ್ತು ಸಾವಿರ ಕಟ್ಟಿದ್ದು ಬರೀ ಬಡ್ಡಿಗೆ ಹಾಕ್ಯಂದ್ರಂತೆ ಸರ್.
ಹಾಂ
ನಾನು ಕಟ್ಟಿದ ದುಡ್ಡೂ ಇಲ್ಲ, ಇತ್ಲಾಗ ಎಲ್ ಐ ಸಿದು ಇಲ್ಲ, ಯಾತದ್ದು ಇಲ್ಲ ಅಂತೆ. ನಿಕ್ಕಿ ಮೂರು ಲಕ್ಷ ಹಂಗೆ ಕುಂತದೆ ಸರ್ ಮತ್ತೆ.
ಹ್ಞೂ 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 ಇಲ್ಲಮ್ಮ, ನನಗೆ ಮೇಲೆ ಮೇಲೆ ಫೋನ್ ಬರ್ತದೋ ಪಾಪ. ಇನ್ನೊಬ್ರು ಯಾರೋ ಅದು ಅಂದರೆ ಇದೇ ಥರ ಜಾಸ್ತಿ ಕಿರುಕುಳ ಕೊಟ್ಟಿದ್ದಕ್ಕೆ ಒಬ್ಬರು ನೇಣು ಹಾಕ್ಯಂಡು ಸತ್ರು, ಒಬ್ಬರು ವಿಷ ಕುಡ್ದು ಸತ್ರು.
ಹ್ಞೂ ಸರ್. ಹೌದು ಸರ್.
ಇನ್ನೊಬ್ರು ಏನಂತಂದರೆ ಅವರಿಗೆ ಯಾರು ನಾವು ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬಿಡ್ತೀವಿ, ಅಲ್ಲೇ ಏನೋ ಮಾತಾಡ್ಬಿಟ್ಟಿದ್ದಾರೆ ಅವರು.
ಹ್ಞೂ ಸರ್.
ಹಂಗಾಗಿ ಅಲ್ಲೋಗಿ ನಾನು ಮಾನ ಮರ್ಯಾದೆ ಕಳ್ಕೊಳೋದೇನು, ಇಲ್ಲೇ ನಾನು ಸತ್ಬಿಡೋಣ ಅಂತೇಳಿ ನೇಣು ಹಾಕ್ಯಂಡು ಸತ್ರು. ಭಾಳ ಉದಾಹರಣೆಗಳು ನೋಡಿದ್ದೀವಿ. ನೋಡಿ ಅಮ್ಮ, ಎದುರಿಸುವಂಥ ಧೈರ್ಯ ಇದ್ದರೆ ನೀವು ಎದುರಿಸ್ಬೇಕಮ್ಮ, ಅರ್ಥ ಆಯ್ತಾ?
ಪಾಪ ಸರ್. ಹ್ಞೂ.
ನೀವು ಕೇಳ್ರಿ ಒಂದು ನಿಮಿಷ ಅಮ್ಮ.
ಅಲ್ಲ, ನಾವು ಧರ್ಮಸ್ಥಳಕ್ಕೆ ಹೋಗೋಂಥ ಅವಶ್ಯಕತೆ ಇಲ್ಲ ಸರ್ ನಾವು.
ಅಮ್ಮ, ನೀವು ಎಲ್ಲಿ ಹೋಗ ನಿಮಗೆ ಬ್ಯಾಂಕ್ ಬ್ಯಾಂಕಲ್ಲಿ ದುಡ್ಡು ಹಾಕಿದಾರಮ್ಮ ನೋಡಿ ನೋಡಿ ಅಮ್ಮ, ಈಗ ನೀವು ಕಟ್ಟಲ್ಲ ಅಂತ ಮನಸ್ಥಿತಿ ಹೊಂದಿಲ್ಲ ನೀವು.
ಹಾಂ. ಹ್ಞೂ ಸರ್.
ನೀವು ಕಟ್ತೀನಿ ಅಂತಕ್ಕಂಥವ್ರೆ. ಆರೋಗ್ಯದ ಸಮಸ್ಯೆ ಇದ್ದರೆ ಯಾರು ಏನು ಮಾಡೋಕ್ಕಾಗಲ್ಲಮ್ಮ. ಹಾಗಾಗಿ ನಿಮಗೆ ದಿನನಿತ್ಯ ಬಂದು ಕಿರುಕುಳ ಕೊಟ್ಟರೆ ನೀವು ಒಂದೇ ಮಾತು ಹೇಳಿ, ನೀವು ಏನು ಬೇಕಾದರೂ ಮಾಡ್ಕೇಳ್ರಿ, ನಮಗೆ ನಮ್ಮ ಹತ್ರ ಈಗ ದುಡ್ಡಿಲ್ಲ ಅಂತ ಹೇಳ್ಬಿಡಿ ಅಮ್ಮ.
ಹ್ಞೂ ಸರ್.
ದಿನನಿತ್ಯ ಕಿರುಕುಳ ಕೊಟ್ಟರೆ ಹಂಗೆ ಹೇಳಿ.
ಹ್ಞೂ ಸರ್. ಅದೇ ಈಗ ರೆಕಾರ್ಡ್ ಹಾಕಿದ್ದೀನಿ, ಕೇಳಿರಿ ಸರ್.
ಹಾಂ, ಒಂದು ನಿಮಿಷ ಆಮೇಲೆ ಹೇಳಿ ಅಮ್ಮ. ಆಮ್ಮ.
ಕೆ ಆ ಮೇಡಮ್ ನಿನ್ನಿಚ್ಚಿ ನನ್ನ ಸಾಲ ಅಲ್ಲ, ಇದನ್ನು ಕೆಲಸ ಬಿಡೋಕಂತ ಹಗಲೆಲ್ಲ ಬರ್ತಾಳೆ, ಇಲ್ಲಿ ಕಣ್ಣೀರು ಹಾಕ್ತಾಳೆ, ನ್ಯಾಯ ಮಾಡಿ.
ಹ್ಞೂ ಅಲ್ಲಲ್ಲ ನೋಡಮ್ಮ, ನಾವು ಕಟ್ಟಿಲ್ಲ ಅಂದ್ರೆ ನಿಮಗೆ ನಮಗೆ ಬ್ಯಾಂಕ್ ಬ್ಯಾಂಕಲ್ಲಿ ದುಡ್ಡು ಬಂದಿದೆ ಅಲ್ಮ, ನಮಗೆ ಬ್ಯಾಂಕ್ ಅವ್ರು ಕೇಳಿ. ಬಟ್ ನೀವು ಯಾಕೆ ಕೆಲಸ ಬಿಡ್ ನೀವು ಕೆಲಸ ಬಿಡೋಂಥ ಅವಶ್ಯಕತೆ ಇಲ್ಲ. ನಾವು ನಿಮಗೆ ಕೆಲಸ ಬಿಡ್ರಿ ಅಂತ ಹೇಳಿಲ್ಲ, ಏನೂ ಇಲ್ಲ. ನೋಡಮ್ಮ, ನಮಗೆ ದಿನ ನಮ್ಮ ಹತ್ರ ದುಡ್ಡಿಲ್ಲ ಇದ್ದರೆ ನಾವು ಕಟ್ತಾ ಇದ್ವಿ, ನಮಗೆ ದಿನನಿತ್ಯ ಕಿರುಕುಳ ಕೊಡಬೇಡ್ರಿ, ನಾವು ಇಲ್ಲಾಂದ್ರೆ ನಾವು ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗ್ತತಿ ಅಂತ ಹೇಳ್ರಮ್ಮ.
ಹ್ಞೂ ಸರ್.
ನೀವು ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗ್ತತಿ. ನೀವು ಒಂದು ಕೆಲಸ ಮಾಡಿ, ನಮ್ಮ ಹತ್ರ ದುಡ್ಡಿದ್ರೆ ಕಟ್ತಿದ್ವಿ, ಆರೋಗ್ಯ ಸಮಸ್ಯೆ ಐತಿ, ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ನಮಗೆ ಈಗ ನೀವು ಹೆಂಗೆ ಕೇಳ್ತೀರಿ ನಾವು ಹಂಗೆ ಕೇಳ್ತೀವಿ. ನಮಗೆ ನಮಗೆ P R K bond, L I C bond, ನಾವು ಎಲ್ ಐ ಸಿ ಕಟ್ಟಿರ್ತಕ್ಕಂಥ ರಶೀದಿ, ಇವಿಷ್ಟು ನಮಗೆ ಕೊಡಿ ಅಂತಂದು ಹೇಳ. ಆಮೇಲೆ ನಾವು ದಿನ ವಾರ ವಾರ ಇಪ್ಪತ್ತು ರೂಪಾಯಿ ನಾವು ಉಳಿತಾಯ ಕೊಡ್ತೀವಲ್ಲ, ಆ ಉಳಿತಾಯ ಖಾತೆ ಬ್ಯಾಂಕ್ ಪುಸ್ತಕ ಕೊಡಿ ಅಂತ ಹೇಳಿ ಅಮ್ಮ ಅವ್ರಿಗೆ. ಆಮೇಲೆ ಹನ್ನೊಂದು ವರ್ಷದಿಂದ ನೀವು ಕಟ್ಟಿದ್ದೀರಲ್ವಾ, ಎಷ್ಟು ಹನ್ನೊಂದು ವರ್ಷನೇ ಎಷ್ಟು ವರ್ಷ ಅಮ್ಮ ಇಪ್ಪತ್ತು ರೂಪಾಯಿ ಕಟ್ಟಿರೋದು?
ಹ್ಞೂ ಸರ್. ಹ್ಞೂ ಸರ್. ಅದು ಅದು ಮೂರು ವರ್ಷ ಕಟ್ಟೀವಿ ಸರ್.
ಹಾಂ, ಹದಿಮೂರು ವರ್ಷದಿಂದ ಇಪ್ಪತ್ತು ರೂಪಾಯಿ ಕಟ್ಟಿಗೆ ಅಂತ ಬಂದಿರ, ಅದ್ರದ್ದು ಉಳಿತಾಯ ಪುಸ್ತಕ ಕೊಡಿ ಅಂತ ಹೇಳಿ ಅಮ್ಮ. ಈಗ ಬೇರೆ ಯಾರಾದರೂ ಉಳಿತಾಯ ಕಟ್ಟಿರ್ತಕ್ಕಂಥದ್ದು ಹಣ ಬಂದಿದೆ ಅಮ್ಮ ರಿಟರ್ನ್ ಅವರಿಗೆ?
ಹ್ಞೂ ಸರ್. ಯಾರಿಗೂ ಒಂದು ರೂಪಾಯಿ ಕೊಟ್ಟಿಲ್ಲ ಸರ್.
ಹಾಂ, ಮತ್ತು ಹಂಗಂದ್ರೆ ಒಂದು ವಾರ ವಾರ ಉಳಿತಾಯ ಇಪ್ಪತ್ತು ರೂಪಾಯಿ ಯಾಕೆ ಕಟ್ಸ್ಕೋಬೇಕು?
ಅಲ್ಲ, ಈಗ ನಮ್ಮ ದುಡ್ಡಿಗೆ ಬಡ್ಡಿ ಇಲ್ಲ ಅನ್ಸ, ಅವ್ರ ದುಡ್ಡಿಗೆ ಮಾತ್ರ ವಾರ ವಾರ ಬಡ್ಡಿ ಅಂತೆ ನಾವು.
ಆಯ್ತಮ್ಮ, ಬಡ್ಡಿ ಬೇಡ, ಬಡ್ಡಿ ಬೇಡಮ್ಮ.
ಹಾಂ.
ಈ ವಾರ ವಾರ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿನ ಹದಿಮೂರು ವರ್ಷ ಕಟ್ಟಿದ್ದೀರಲ್ಲ, ಅದು ನಿಮಗೆ ಹಣ ಅದನ್ನ ಬ್ಯಾಂಕ್ ಪುಸ್ತಕ ಇಸ್ಕೊಳ್ಳಿ ಅವ್ರ ಹತ್ರ, ಉಳಿತಾಯ ಖಾತೆಯ ಬ್ಯಾಂಕ್ ಪುಸ್ತಕ ಇಸ್ಕೊಳ್ಳಿ ಅಮ್ಮ ಅವ್ರ ಹತ್ರ.
ಹ್ಞೂ ಸರ್. ಹ್ಞೂ ಸರ್, ಕೇಳ್ತೀನಿ ಸರ್, ಇದಿಷ್ಟು ಕೇಳ್ತೀನಿ. ಇದನ್ನು ಕೊಟ್ಟರೆ ಮಾತ್ರ ನಾನು ಅಮೌಂಟ್ ಕಟ್ಟಕ್ಕೆ ರೆಡಿ ಮಾಡ್ತಾನೆ, ಇಲ್ಲಾಂದರೆ ಕಟ್ಟಲ್ಲ.
ಕಟ್ತೀನಿ, ಇಲ್ಲ ಅಂದ್ರೆ ನಾವು ಕಟ್ಟೋದಿಲ್ಲ, ಏನು ಬೇಕಾದ್ರೆ ಮಾಡ್ಕೊಳ್ರಿ ಅಂತ ಹೇಳ್ಬಿಡ್ರಮ್ಮ. ಒಂದೇ ಒಂದೇ ಸರಿ ಹೇಳಿ ಕೈ ಬಿಟ್ಬಿಡ್ರಿ, ಆಗ್ಲಲ್ಲ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಹಾಂ. ಹ್ಞೂ ಸರ್. ಈಗ ಪದೇ ಪದೇ ಬಂದು ಇಲ್ಲಿ ಜಗಳ ಆಡೋಂಥ ಅವಶ್ಯಕತೆ ಏನೂ ಇಲ್ಲ. ಈಗ ಇದು ಈಗ ಅದನ್ನು ಮಾಡೋಕ್ಕೊಂದು ಇಲ್ಲಾಂದ್ರೆ ನಾನು ಸಾಯೋಕ್ಕೊಂದು ಅಂತ ಹೇಳ್ತೇನೆ ಸರ್ ಮತ್ತೆ.
ಹೌದಮ್ಮ, ಹೌದು.
ಇಲ್ಲ,
ಸಾಲ ಹೇಳಿ ಅಮ್ಮ, ಅದು ಅದನ್ನೇ ಹೇಳಿ ಅವ್ರಿಗೆ.
ಕೊನೆಯ ಸೀಸನ್ ಸರ್ ಇವ್ರಿಗೆ ಟೈಮ್ ಕೇಳಿದ್ರು ಟೈಮ್ ಕೊಡಲ್ಲ ಅಂತ ಇದ್ದಾಳೆ ಮೇಡಮ್ ಅಂದಿದ್ದು ನಾನೇನು ಮಾಡಲಿ ಸರ್ ಬರಿಗೈಯಾಗ?
ಹೌದು ಹೌದು ಹೌದಮ್ಮ, ಹೌದು. ಇಲ್ಲ ಅಲ್ಲಮ್ಮ, ಈಗ ನೋಡಿ ನಿಮಗೆ ಕಷ್ಟ ಇರೋದಕ್ಕೆ, ಈ ಕಷ್ಟ ಇರೋದಕ್ಕೆ ನನಗೆ ಮೇಲೆ ಮೇಲೆ ಫೋನ್ ಮಾಡ್ತಾ ಇದ್ರಿ, ಇಲ್ಲ ಅಂದ್ರೆ ನೀವು ಯಾಕೆ ಫೋನ್ ಮಾಡಿದ್ರಿ?
ಈಗ ಇದೇ ಧರ್ಮಸ್ಥಳದ ಸಂಘದ ಹ್ಞೂ
ನಿಮ್ಮ ಹತ್ರ ದುಡ್ಡಿದ್ರೆ ಯಾವಾಗಲೂ ಕಟ್ಬಿಡ್ತಾ ಇದ್ರಿ ಅಲ್ವಾ?
ಹೆಂಗೆ ಕಟ್ಟಿ ಕಟ್ಟಿಬಿಡ್ತೀವಿ ಸರ್.
ಹಾಂ,
ಅಂಗಡಿ ಹೋಟ್ಲು ಕದ ತೆಗಿಯೋವರೆಗೂ ಟೈಮ್ ಕೊಡಿರಿ ಮೇಡಮವ್ರೆ ಅಂತ ಕೇಳ್ತಾ ಇದ್ದೀನಿ. ಆಕೆ ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾ ಇಲ್ಲ ಮೇಡಮ್ಮು.
ಹೌದು ಹೌದಮ್ಮ, ಹೌದು.
ನಾವು ಆ ರೆಕಾರ್ಡ್ ಕಳ್ಸಿದ್ದೀನಿ ಸರ್, ನೀವು ಕೇಳ್ಕೊಳ್ರಿ ಬೇಕಾದ್ರೆ ನಾವು ಸುಳ್ಳು ಹೇಳಿದ್ರೆ.
ನೋಡ್ತೀನಿ ನೋಡಿ, ಅದನ್ನು ಕೇಳ್ತಾ ಇದ್ದಮ್ಮ, ಹಂಗೆ ನೀವು ಫೋನ್ ಮಾಡಿದ್ರಿ.
ಹ್ಞೂ ಸರ್.
ಆಯ್ತಮ್ಮ, ನಾನು ಕೇಳ್ತೀನಿ, ಅಷ್ಟೇ ಹೇಳಿ ಅಮ್ಮ.
ಹ್ಞೂ ಸರ್.
ಅವೆಲ್ಲವೂ ನಾನು ಕ ಪಿ ಆರ್ ಕೆ ಬಾಂಡ್ ಕೇಳಿ, ಎಲ್ ಐ ಸಿ ಬಾಂಡ್ ಕೇಳಿ, ಎಲ್ I ಸಿಯ ನಾವು ನಾವೇನು ಒಂದು ತಿಂಗ್ ನೀವೇನು ತಿಂಗಳ ತಿಂಗಳ ಕ ವರ್ಷ ವರ್ಷ ಕಟ್ಟಿದ್ದೀರಲ್ಲ ಅದು ರಸೀದಿ ಕೇಳಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ.
ನೀವು ಕಟ್ಟಿರ್ತಕ್ಕಂಥದ್ದು ನೀವು ಕೇಳ್ತಾ ಇದ್ದೀರಿ, ನೀವೇನು ಬೇರೆ ಏನು ಕೇಳ್ತಾ ಇಲ್ವಲ್ಲಮ್ಮ?
ಹ್ಞೂ.
ಹಾಂ, ಅವೆಲ್ಲವನ್ನು ಕೇಳಿ ಅಮ್ಮ.
ಇಲ್ಲ ಸರ್. ಹ್ಞೂ.
ಅವೆಲ್ಲವೂ ಸರಿಯಾಗಿದ್ದರೆ, ಅವೆಲ್ಲವೂ ನೀಟಿದ್ದರೆ, ಅವೆಲ್ಲವೂ ಕೂಡಗಿನ ಸರಿಯಾಗಿದ್ದರೆ, ಯಾವೂ ಕೂಡ ದುರುಪಯೋಗ ಆಗಿಲ್ಲ ಅಂತಂದರೆ ನೀವು ದಯವಿಟ್ಟು ಖಂಡಿತ ಕಟ್ಟಿ ಅಮ್ಮ. ಅವರೇ ನಿಮಗೆ ಮೋಸ ಮಾಡಿದ್ದಾರೆ ಅಂತಂದಾಗ ನೀವು ಒಂದು ಕಟ್ಟಕ್ಕೆ ಹೋಗ್ಬಿಡಿ ಅಮ್ಮ.
ಹ್ಞೂ ಸರ್.
ಅದಕ್ಕೆ ನ್ಯಾಯ ಬರೋವರೆಗೆ ಕಟ್ಟಕ್ಕೆ ಹೋಗ್ಬಿಡಿ.
ಹ್ಞೂ ಸರ್.
ಅವೆಲ್ಲ ಕಟ್ಟಲಿ ಅವರು, ಆಮೇಲೆ ಕಟ್ಟಿ ಅಮ್ಮ ನೀವು. ಹೌದಲ್ವಮ್ಮ? ಈಗ ಅರವತ್ತು ಸಾವಿರ ನೀವು ಎಲ್ ಐ ಸಿ ಬಾಂಡ್ ಕಟ್ಟಲಿ, ಆಮೇಲೆ ನೀವು ಕಟ್ಟಿ ಅಲ್ವಾ?
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಹ್ಞೂ ಸರಿ ಅಮ್ಮ, ಆಯ್ತಮ್ಮ.
ಹ್ಞೂ ಸರ್.
ಹಂಗೇನಾದರೂ ಇದ್ದರೆ ಮತ್ತೆ ಪದೇ ಪದೇ ಏನು ಇದ್ದರೆ ಅಷ್ಟೇ ಹೇಳಿ ಅಮ್ಮ, ಅವ್ರಿಗೆ ಮತ್ತೇನು ಬರೋದಿಲ್ಲ ಅವರು, ಅಷ್ಟೇ ಹೇಳಿ.
ಹಾಂ.
ಹಂಗೇನಾದ್ರು ಇತ್ತಂದ್ರೆ ನನಗೆ ಫೋನ್ ಮಾಡಿರಿ.
ಆಯ್ತು ಆಯ್ತು ಸರ್.
ಆಯ್ತಮ್ಮ, ಆಯ್ತಮ್ಮ, ಓಕೆ.
ಹಾಂ, ಕೇಳಿರಿ ಸರ್ ರೆಕಾರ್ಡಿಂಗ್.
ಹಾಂ, ಆಯ್ತಮ್ಮ, ಆಯ್ತಮ್ಮ, ಕೇಳ್ತೀನಿ. ಅದು ಮೊನ್ನೆ ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ ನಿಮ್ಮದು, ಅದನ್ನು ಕೂಡ ಹಾಕಿಲ್ಲ, ಮರ್ತ್ಬಿಟ್ಟಿದ್ದೆ ನಾನು.
ಹ್ಞೂ ಸರ್. ಹ್ಞೂ ಸರ್.
ಇದನ್ನು ಹಾಕ್ತೀನಿ ನೋಡಿರಿ, ಯೂಟ್ಯೂಬಿಗೆ ಹಾಕ್ತೀನಮ್ಮ.
ಹಾಂ, ಹಾಕಿ ಹಾಕಿ ಬಿಡಿರಿ ಸರ್.
ಹ್ಞೂ, ಹಾಂ, ಓಕೆ ಓಕೆ ಅಮ್ಮ, ಆಯ್ತಮ್ಮ, ಅಷ್ಟೇ ಕೇಳಿ ಅಮ್ಮ.
ಹಾಂ.
ಹಾಂ, Okay okay.
ಹ್ಞೂ ಹ್ಞೂ ಸರ್.